akashvani ಚುನಾವಣಾ ಪರ್ವ ದೇಶದ ಗರ್ವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ ಚುನಾವಣಾ ಪರ್ವ ದೇಶದ ಗರ್ವ.
ಚುನಾವಣಾ ಪರ್ವ ದೇಶದ ಗರ್ವ ಈ ಸರಣಿ ಕಾರ್ಯಕ್ರಮಕ್ಕೆ ಕೇಳುಗರೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆಯಲ್ಲಿ ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ಹಿರಿಯ I P S ಅಧಿಕಾರಿ ಹಾಗೂ ಬೆಂಗಳೂರಿನ ಪೊಲೀಸ್ ಆಯುಕ್ತರಾದ ಬಿ ದಯಾನಂದ್ ಅವರು. ದಯಾನಂದ್ ಅವರೇ, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು.
ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆಗಳು ನಡೀತಾ ಇದೆ. ಒಂದು ಏಪ್ರಿಲ್ ಇಪ್ಪತ್ತಾರು, ಇನ್ನೊಂದು ಮೇ ಏಳು. ಈಗಾಗಲೇ ಸಾಕಷ್ಟು ಚುನಾವಣಾ ಪ್ರಚಾರಗಳು ನಡೀತಾ ಇವೆ, ರ್ಯಾಲಿಗಳು ನಡೀತಾ ಇವೆ, ಹಾಗೆಯೇ ಸಾಕಷ್ಟು ಪ್ರಚಾರದ ಅಬ್ಬರಗಳಿದೆ, ಅಲ್ಲಿ ಸಣ್ಣ ಪುಟ್ಟ ಹೊಡೆದಾಟಗಳು ನಡೀತಾ ಇವೆ. ಇವೆಲ್ಲವನ್ನ ದೃಷ್ಟಿಯಲ್ಲಿಟ್ಕೊಂಡು ನಮ್ಮ ಇವತ್ತಿನ ಕಾರ್ಯಕ್ರಮದ ಮೊದಲ ಪ್ರಶ್ನೆ ಏನು ಅಂತಂದರೆ, ಈ ಮುಕ್ತ ನಿರ್ಭೀತ ಮತದಾನವನ್ನು ನಾವು ತುಂಬ ಎಚ್ಚರಿಕೆಯಿಂದ ನೋಡಬೇಕಾದ್ದು ಬಹಳ ಪವಿತ್ರವಾದ ವಿಚಾರ ಇದು ನಮ್ಮ ಸಂವಿಧಾನದಲ್ಲಿ. ಹಾಗಾಗಿ ಪೊಲೀಸರ ಮುಖಾಂತರ ಇದನ್ನು ಹೇಗೆ ವ್ಯಾಖ್ಯಾನಿಸಲಾಗುತ್ತೆ?
ಮುಕ್ತ ಮತ್ತು ನಿರ್ಭೀತ ಮತದಾನ ಏನಿದೆ ಅದು ನಮ್ಮ ಚುನಾವಣಾ ಆಯೋಗದ ಉದ್ದೇಶ ಆಗಿರ್ತಕ್ಕಂಥದ್ದು. ಅದನ್ನು ಪೂರೈಸುವಲ್ಲಿ ಪೊಲೀಸ್ ಇಲಾಖೆಯ ಪಾತ್ರ ಮಹತ್ತರವಾಗಿರ್ತದೆ, ಪ್ರಮುಖವಾಗಿ ಇದೊಂದು ಪ್ರಜಾಪ್ರಭುತ್ವದ ಹಬ್ಬ, ಫೆಸ್ಟಿವಲ್ ಆಫ್ democracy ಅಂತ ಹೇಳ್ತೇವೆ.
ಬಹಳ ದೊಡ್ಡದು. ನಿಜ.
ಹೀಗಾಗಿ ಚುನಾವಣೆ ಪ್ರಕ್ರಿಯೆ ಏನಿದೆ ಸಂಪೂರ್ಣವಾದಂತಹ ಪ್ರಕ್ರಿಯೆ, ಅದು ಪ್ರಚಾರ ಸಂದರ್ಭದಲ್ಲಿರ್ಬೋದಾಗಿರ್ಬೋದು ಅಥವಾ ಮತದಾನದ ದಿವಸ ಇರ್ಬೋದು ಅಥವಾ ಮತದಾನದ ನಂತರವೂ ಕೂಡ ಕೌಂಟಿಂಗ್ ಡೇವರೆಗೆ ನಮ್ಮ ಇದು ನಡೀತದೆ. ಹೀಗಾಗಿ ಪೊಲೀಸ್ ಇಲಾಖೆಯಿಂದ ನಾವು ಈ ಸಂದರ್ಭದಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ತೇವೆ. ಮೂಲಭೂತವಾಗಿ ಮೂರು ಭಾಗದಲ್ಲಿ ವಿಂಗಡಿಸ್ತೇವೆ. ಒಂದು ಪ್ರೀ ಪೋಲ್ ಅರೇಂಜ್ಮೆಂಟ್ಸ್ ಅಂತೇಳಿ, ಅಂದರೆ ಪೋಲ್ಗಿಂತ ಮುಂಚೆ ಈ ಪ್ರಚಾರ ಕಾರ್ಯ ಏನೇನು ನಡೀತವೆ ಅಂಥ ಸಂದರ್ಭದಲ್ಲಿ ಆಗ್ತಕ್ಕಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ತೇವೆ. ನಂತರ ಪೋಲ್ ಡೇ, ಮತದಾನದ ದಿವಸ ವ್ಯಾಪಕವಾದಂಥ ಒಂದು ರಕ್ಷಣಾ ವ್ಯವಸ್ಥೆಯನ್ನು ಕೈಗೊಳ್ಳಲಾಗ್ತದೆ. ಅದಾದ ನಂತರ ಈ ಕೌಂಟಿಂಗ್ ಡೇ, ಮತ ಎಣಿಕೆಯ ಪ್ರಕ್ರಿಯೆ ಏನಿದೆ ಆ ದಿವಸವೂ ಕೂಡ ಪೊಲೀಸ್ ಇಲಾಖೆಯಿಂದ ಸಂಪೂರ್ಣವಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ತೇವೆ. ಯಾಕೆಂದರೆ ಮತ ಎಣಿಕೆಯ ನಂತರ ಅಲ್ಲಲ್ಲಿ ಮೆರವಣಿಗೆಗಳಾಗ್ತವೆ ಅಥವಾ ಅಲ್ಲಲ್ಲಿ ಸಣ್ಣ ಪುಟ್ಟ ಘರ್ಷಣೆಗಳಾಗ್ತಕ್ಕಂಥ ಸಂಭವ ಇರ್ತದೆ. ಸೊ ಹೀಗಾಗಿ ಹೌದು, ಸೋಲು ಗೆಲುವಿನ ಸಂದರ್ಭ ಮತ್ತು ಇಡೀ ದೇಶದ ಒಂದು ಭವಿಷ್ಯದ ಒಂದು ನಿರ್ಧಾರ ಆವತ್ತಿನ ದಿವಸ ಆಗೋದ್ರಿಂದ ಆ ಸಂದರ್ಭಗಳು ಕೂಡ ನಾವು ಸಂಪೂರ್ಣವಾದಂಥ ರಕ್ಷಣಾ ವ್ಯವಸ್ಥೆಯನ್ನು ಮಾಡಿಕೊಳ್ತೇವೆ.
ಯಾಕೆಂದರೆ ಅದು ಸೋಲು ಗೆಲುವಿನ ಸಮಾಚಾರ.
ಒಟ್ಟಾರೆಯಾಗಿ ಈ ಮತ ಪ್ರಕ್ರಿಯೆ ಸಂಪೂರ್ಣ ನೋಟಿಫಿಕೇಷನಿಂದ ಹಿಡಿದು ಅಥವಾ ಮತ ಪ್ರಕ್ರಿಯೆ ಯಾವಾಗ ಅನೌನ್ಸ್ ಆಯಿತು ಆ ದಿವಸದಿಂದ ನಾವು ಜೂನ್ ಫೋರ್ತ್ವರೆಗೆ, ಅಂದರೆ ಈ ಮತ ಎಣಿಕೆಯ ಕಾರ್ಯ ಏನು ನಡೀತದೆ ಅದಕ್ಕೆ ಸಂಪೂರ್ಣವಾದಂತಹ ಒಂದು ರಕ್ಷಣಾ ವ್ಯವಸ್ಥೆಯನ್ನು ನಾವು ಕೈಗೊಳ್ತೇವೆ. ಮೂಲಭೂತ ಉದ್ದೇಶ ನೀವು ಹೇಳಿದ ಹಾಗೆ ಈ ಸಂಪೂರ್ಣ ಪ್ರಕ್ರಿಯೆ ಏನಿದೆ ಅದು ಮುಕ್ತವಾಗಿರಬೇಕು, ಎಲ್ಲರಿಗೂ ಕೂಡ ಸಮಾನವಾದಂಥ ಒಂದು ಅವಕಾಶ ಇರಬೇಕು. ಜೊತೆಗೆ ಜನರು, ಅದರಲ್ಲಿಯೂ ಮುಖ್ಯವಾಗಿ ಸಾಮಾನ್ಯ ಜನರು, ವೋಟರ್ಸ್ ಏನಿದ್ದಾರೆ ಅವರು ನಿರ್ಭೀತವಾಗಿ ಮತಗಟ್ಟೆಗಳಿಗೆ ಹೋಗಿ ಅಲ್ಲಿ ಅವರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಬೇಕು. ಜೊತೆಗೆ ಇನ್ನೊಂದು ಮುಖ್ಯವಾಗಿ ಇದರಲ್ಲಿ ಇರ್ತಕ್ಕಂಥದ್ದು ಮುಕ್ತ, ನಿರ್ಭೀತ ಜೊತೆಗೆ ನಿಷ್ಕಲ್ಮಶವಾದಂತಹ ಒಂದು ಮತದಾನದ ಪ್ರಕ್ರಿಯೆ ನಡಿಬೇಕಾಗ್ತದೆ. ಅಂದರೆ ಯಾವುದೇ ರೀತಿಯಾದಂಥ ಆಸೆ ಆಮಿಷಗಳಿಗೆ ಒಳಗಾಗಿ ಮತದಾರರು ತಮ್ಮ ಮತದಾನದ ಹಕ್ಕನ್ನು ಪೋಲ್ ಮಾಡಬಾರ್ದು ಅಂತೇಳಿ. ಅದಕ್ಕೋಸ್ಕರವೇ ಈ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರ್ತದೆ. ಮತ್ತು ಈ ಚುನಾವಣಾ ಅಬ್ಸರ್ವ್ಗಳಿರ್ಬೋದು, ಚುನಾವಣಾ ಆಯೋಗ ಇರ್ಬೋದು, ಅದು ಹದ್ದಿನ ಕಣ್ಣನ್ನು ಇಟ್ಟು ಎಲ್ಲ ಪ್ರಕ್ರಿಯೆಗಳನ್ನು ನೇರವಾಗಿ ಮೈಕ್ರೋಸ್ಕೋಪ್ನಲ್ಲಿ ನೋಡಿದ ಹಾಗೆ ಅವರು ನೋಡ್ತಾರೆ.
ತಾವು ಹೇಳಿದ್ರಿ ಮುಕ್ತ ನಿರ್ಭೀತ ಒಂಥರ ಪೊಲೀಸರ ಜವಾಬ್ದಾರಿ ಅನ್ಬೋದು. ಈ ನಿಷ್ಕಲ್ಮಶದಲ್ಲಿ ಅಂದರೆ ಈಗ ನಾನು ಮತ ಚಲಾಯಿಸಬೇಕಾದವನು ನಾನು ನಿಷ್ಕಲ್ಮಶವಾಗಿ ಚಲಾಯಿಸಬೇಕಾಗಿರೋದು, ನಾನು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮತ ಚಲಾಯಿಸಬೇಕಾಗಿರೋದು ನನ್ನ ಜವಾಬ್ದಾರಿ. ಅದನ್ನು ನೀವು ಹೇಗೆ ನಿಭಾಯಿಸ್ತೀರಿ?
ಇಲ್ಲ, ಮತದಾರರ ಮೇಲೆ ನಮ್ಮ ಇದಿಲ್ಲ.
ಹಾಂ,
ನಮ್ಮ ಇದು ಇರ್ತಕ್ಕಂಥದ್ದು ಜನರಿಗೆ ಈ ರೀತಿ ಆಸೆ ಆಮಿಷಗಳನ್ನು ಯಾವುದೇ ಪಕ್ಷದವರಾಗಲಿ ವ್ಯಕ್ತಿಗಳಾಗಲಿ ಕೊಡಬಾರ್ದು. ಅದು I P C I P C ಅಡಿಯಲ್ಲೂ ವೈಲೇಷನ್ ಆಗ್ತದೆ ಮತ್ತು ಈ ಚುನಾವಣಾ ಇದರಿಂದನೂ ವೈಲೇಷನ್ ಆಗ್ತದೆ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ನ ವೈಲೇಷನ್ ಆಗ್ತದೆ.
ಅದು ಆಗದೇ ಇರೋ ಹಾಗೆ ನೋಡ್ಕೊಳ್ಳುವಂಥದ್ದು ಚುನಾವಣಾ
ಅದನ್ನು ನಾವು ಅಷ್ಟೇ ಅಲ್ಲ, ಇದರಲ್ಲಿ ಮಲ್ಟಿಪಲ್ ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ. ಅಂದರೆ ಚುನಾವಣಾ ಆಯೋಗ ಮೇಲೆ ಕೂತ್ಕೊಂಡು ಎಲ್ಲವನ್ನು ನೋಡ್ತಾ ಇರ್ತದೆ. ಇಲ್ಲಿ ಕೆಳ ಹಂತದಲ್ಲಿ ನಮ್ಮ ರೆವಿನ್ಯೂ ಅಧಿಕಾರಿಗಳು ಯಾರು ಮತದಾನದ ಈ ಒಂದು ಸಂಪೂರ್ಣ ವ್ಯವಸ್ಥೆಯನ್ನು ಮಾಡ್ತಾರೆ ಅಥವಾ ಮತಗಟ್ಟೆಗಳಲ್ಲಿ ಜನರು ಬಂದು ಇದು ಮಾಡಲಿಕ್ಕೆ ಮಾಡ್ತಾರೆ, ಅವರು ಕೂಡ ಜೊತೆಗಿರ್ತಾರೆ. ಅದ್ರ ಜೊತೆಗೆ ಅಬ್ಸರ್ವರ್ಗಳನ್ನು ಅಪಾಯಿಂಟ್ ಮಾಡಿದ್ದಾರೆ, general observers, police observers, expenditure observers ಅಂತೇಳಿ ಅವರು ಇದ್ರ ಬಗ್ಗೆ ಗಮನ ಹರಿಸ್ತಾರೆ. ಸೊ ಹೀಗಾಗಿ ಸೂಕ್ಷ್ಮವಾಗಿ ಗಮನ ಹರಿಸ್ತಾರೆ.
ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಈಗ ತಾವು ಹೇಳಿದ್ ನೋಡಿದ್ರೆ ಈ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಯಾವಾಗ ಪ್ರಾರಂಭ ಆಗಿ ಎಲ್ಲಿಗೆ ಕೊನೆಯಾಗತ್ತೆ ಅಲ್ಲಿವರೆಗೂ ಸಂಪೂರ್ಣವಾಗಿ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿ ಇರುತ್ತೆ.
ಹೌದು, ಖಂಡಿತ.
ತಾವು ಹೇಳ್ದಂಗೆ ಹಿಂಗೆ ಪ್ರೀ ಪೋಲ್ ಇರ್ಬೋದು, ಪೋಲ್ ಡೇ ಇರ್ಬೋದು, ಅಥವಾ ಕೌಂಟಿಂಗ್ ಡೇ ಇರ್ಬೋದು. ಒಂದೊಂದೇ ಈಗ ನಾವು ತಗೊಳ್ಳೋದಾದ್ರೆ ಈಗ ಪ್ರೀ ಪೋಲ್ ಡೇಸ್ ಇದೆಯಲ್ಲ, ಅಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ, ಅಲ್ಲಿ ಯಾವ ಥರದ ಕೆಲಸಗಳು ನಡೀತಾ ಇರುತ್ತೆ?
ಈ ಪ್ರೀಪೋಲ್ ಸಂದರ್ಭದಲ್ಲಿ ಈಗಾಗಲೇ ಹೇಳಿದ ಹಾಗೆ ಎಲ್ಲ ಪಕ್ಷದವರು ಪ್ರಚಾರ ಕಾರ್ಯವನ್ನು ಕೈಗೊಳ್ತಾರೆ. ಅದಕ್ಕೆ ಪೂರಕವಾಗಿ ನಾವು ರಕ್ಷಣಾ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಈ ಪ್ರಚಾರ ಕಾರ್ಯವು ಕೂಡ ಎರಡು ಮೂರು ರೀತಿಯಲ್ಲಿ ನಡೀತದೆ. ಒಂದು ಸಾಮಾನ್ಯವಾಗಿರ್ತಕ್ಕಂಥದ್ದು ಡೋರ್ ಟು ಡೋರ್ ಕ್ಯಾಂಪೇನಿಂಗ್, ಅಂದರೆ ಮನೆಯಿಂದ ಮನೆಗೆ ಹೋಗಿ ಮತವನ್ನು ಕೇಳ್ತಕ್ಕಂಥದ್ದು, ನಾನು ಚುನಾವಣೆಗೆ ನಿಂತಿದ್ದೇನೆ, ನನಗೆ ಮತ ಚಲಾಯಿಸಿ ಅಂತೇಳಿ ಕೇಳ್ತಕ್ಕಂಥದ್ದು ಇರ್ತದೆ. ಎರಡನೇದು ಸಭೆ ಸಮಾರಂಭಗಳನ್ನು ಮಾಡಿ ಜನರನ್ನು ಸೇರಿಸಿ ಅಲ್ಲಿ ವೇದಿಕೆಯ ಮೇಲೆ ಮತಯಾಚನೆ ಮಾಡ್ತಕ್ಕಂಥದ್ದು ಅಥವಾ ತಮ್ಮ ಧ್ಯೇಯೋದ್ದೇಶಗಳನ್ನು ಜನರಿಗೆ ತಲುಪಿಸ್ತಕ್ಕಂಥದ್ದು, ಯಾವ ಕಾರಣಕ್ಕಾಗಿ ಜನರು ಮತ ಹಾಕಬೇಕು ಅಂತ ಹೇಳಿ. ಮೂರನೇದು ಇರ್ತಕ್ಕಂಥದ್ದು ಅನೇಕ ಸಂದರ್ಭಗಳಲ್ಲಿ ಅನೇಕ ಪಕ್ಷದವರು, ಪ್ರಮುಖರು, ಲೀಡರ್ಗಳು ಚುನಾವಣಾ ರ್ಯಾಲಿಗಳನ್ನು ಮಾಡ್ತಾರೆ. ಅಂದರೆ ತೆರೆದ ವಾಹನದಲ್ಲಿರ್ಬೋದು ಅಥವಾ ವಾಹನಗಳ ಒಂದು ಇದರಲ್ಲಿ ರ್ಯಾಲಿಗಳನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಈ ಎಲ್ಲ ಅಂಶಗಳೇನಿದ್ದಾವೆ ಅದರಲ್ಲಿ ನಮ್ಮ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ನ ಅನುಗುಣವಾಗಿ ಮಾಡಬೇಕಾಗ್ತದೆ. ಅದರ ಎಕ್ಸ್ಪೆಂಡಿಚರ್ ಏನಿರುತ್ತೆ ಆ ಎಕ್ಸ್ಪೆಂಡಿಚರ್ ಕೂಡ ಆಯಾ ಪಕ್ಷದವರ ಮೇಲೆ ಹೋಗ್ತದೆ. ಪ್ರತಿಯೊಬ್ಬ ಚುನಾವಣಾ ಕಂಟೆಸ್ಟೆಂಟ್ ಏನಿದ್ದಾರೆ ಅವ್ರಿಗೆ ಇಷ್ಟೇ ಮೊತ್ತದ ಹಣವನ್ನು ಖರ್ಚು ಮಾಡಬೇಕು ಅಂತ ನಿಗದಿಯಾಗಿರ್ತದೆ, ಅದ್ರ ಒಳಗಡೆ ಇರಬೇಕಾಗ್ತದೆ.
ನಿಗದಿಯಾಗಿರುತ್ತೆ.
ನಾವು ಪೊಲೀಸ್ ಇಲಾಖೆಯಿಂದ ಎಲ್ಲೆಲ್ಲಿ ಈ ರೀತಿಯ ಸಭೆ ಇರ್ಬೋದು, ರ್ಯಾಲಿಗಳಿರ್ಬೋದು ಅಥವಾ ಡೋರ್ ಟು ಡೋರ್ ಕ್ಯಾಂಪೇನಿಂಗ್ ಹೋಗ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ನಾವು ಪೊಲೀಸ್ ಇಲಾಖೆಯಿಂದ ರಕ್ಷಣಾ ವ್ಯವಸ್ಥೆಯನ್ನು ಮಾಡ್ತೇವೆ. ಒಂದು ಪೆಟ್ರೋಲ್ ವೆಹಿಕಲ್ಸ್ ಇರ್ತವೆ, ನಮ್ಮ ಪೆಟ್ರೋಲ್ ವೆಹಿಕಲ್ಸು ಜೊತೆಗೆ ರ್ಯಾಲಿ ಅಥವಾ ಸಭೆ ಸಮಾರಂಭಗಳು ನಮ್ಮ ವ್ಯಕ್ತಿಗಳನ್ನು ನಿಯುಕ್ತಿ ಮಾಡ್ತೇವೆ. ಅಲ್ಲಿ ಏನು ಗದ್ದಲ ಗೊಂದಲ ಆಗದ ರೀತಿಯಲ್ಲಿ ಅವರು ಅದನ್ನು ನೋಡ್ಕೊಳ್ತಾರೆ. ಜೊತೆಗೆ ಈ ಚುನಾವಣಾ ಪ್ರಚಾರ ಕಾರ್ಯವೂ ಕೂಡ ಮೈಕ್ಗಳನ್ನು ಉಪಯೋಗಿಸಿದ್ರೆ ಆ ಮೈಕ್ ಲೈಸೆನ್ಸ್ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಯಾವುದೇ ಸಭೆ ಸಮಾರಂಭಗಳಿಗೆ ಮೈದಾನವನ್ನು ಕೇಳಿದರೆ ಅಲ್ಲಿ ಎನ್ ಒ ಸಿನ ನಾವು ಕೊಡಬೇಕಾಗ್ತದೆ. ಅದೇ ರೀತಿಯಲ್ಲಿ ರಾತ್ರಿ ಹತ್ತು ಗಂಟೆಯ ನಂತರ ಯಾವುದೇ ರೀತಿಯಾದಂಥ ಪ್ರಚಾರ ಕಾರ್ಯಕ್ಕೆ ಅವಕಾಶ ಇಲ್ಲ, ಧ್ವನಿವರ್ಧಕಕ್ಕೂ ಅವಕಾಶ ಇಲ್ಲ, ಪ್ರಚಾರ ಕಾರ್ಯಕ್ಕೂ ಅವಕಾಶ ಇಲ್ಲ.
ಧ್ವನಿವರ್ಧಕಗಳನ್ನು ಬಳಸುವಂಥದ್ದು. ಹಾಂ,
ಸೊ ಹೀಗಾಗಿ ರಾತ್ರಿ ಹತ್ತು ಗಂಟೆ ನಂತರ ಎಲ್ಲ ಪ್ರಚಾರ ಕಾರ್ಯ ಸ್ಥಗಿತಗೊಳ್ಳಬೇಕಾಗ್ತದೆ. ಹೀಗೆ ಈ ಎಲ್ಲ ಅಂಶಗಳನ್ನು ಕೂಡ ನಾವು ಪೊಲೀಸ್ ಇಲಾಖೆಯವರು ಸ್ಥಳೀಯ ಪೊಲೀಸ್ ಠಾಣೆಗಳ ಮುಖಾಂತರ ಮತ್ತು ನಿಯುಕ್ತಿಗೊಳಿಸಲಾದಂಥ ಸಿಬ್ಬಂದಿಗಳ ಮುಖಾಂತರ ನಾವು ಕೈಗೊಳ್ತೇವೆ.
ಈಗ ತಾವು ಹೇಳಿದ್ದನ್ನು ನಾವು ಗಮನಿಸಿದ್ರೆ ಈ ಥರದ್ದು ಸಭೆ ಸಮಾರಂಭ ಇರ್ಬೋದು, ಮನೆ ಮನೆಗೆ ಹೋಗಿ ಪ್ರಚಾರ ಮಾಡೋದಿರ್ಬೋದು, ರೋಡ್ ಶೋಗಳಿರ್ಬೋದು, ಯಾವುದೇ ಮಾಡೋದಿದ್ರೂ ಸಂಘಟಕರು ತಮ್ಮಿಂದ ಅನುಮತಿಯನ್ನು ಪಡೆಯಲೇಬೇಕು.
ನಮ್ಮಿಂದ ಅಷ್ಟೇ ಅಲ್ಲ, ರಿಟರ್ನಿಂಗ್ ಆಫೀಸರ್ ಏನಿರ್ತಾರೆ ಅವರ ಕಡೆಯಿಂದ ಅನುಮತಿಯನ್ನು ಪಡಿಬೇಕಾಗ್ತದೆ. ಅಲ್ಲಿ ಬರ್ತಕ್ಕಂಥ ವಾಹನಗಳಿಗೆ ಅನುಮತಿಯನ್ನು ಪಡಿಬೇಕಾಗ್ತದೆ. ಅಲ್ಲಿ ಬರ್ತಕ್ಕಂಥ ಜನರ ಸಂಖ್ಯೆಯನ್ನು ಅವರು ತಿಳಿಸ್ಬೇಕಾಗ್ತದೆ. ಈ ರೀತಿ ಹೌದು ಕಷ್ಟ ಆಗುತ್ತೆ, ಆದರೂ ಕೂಡ ಅದನ್ನು ಅವರು ಸೂಚನೆ ಮಾಡಬೇಕಾಗ್ತದೆ ಅವೆಲ್ಲ.
ಅಂದರೆ ಅಂದಾಜಿಗೆ ಜನಸಂಖ್ಯೆಯನ್ನು ಸಂಪೂರ್ಣವಾಗಿ ಹೇಳೋದು ಕಷ್ಟ ಆಗತ್ತಲ್ವ? ಹ್ಞೂ ಹಾಂ, ಎಕ್ಸ್ಪೆಂಡಿಚರು ಮತ್ತು ನೀವು ಬಂದೋಬಸ್ತ್ ಎಷ್ಟು ಮಾಡಬೇಕಾಗತ್ತೆ ಅನ್ನೋದನ್ನು ನಿರ್ಧಾರ ಆಗುತ್ತೆ.
ಯಾಕೆಂದರೆ ಅದ್ರ ಮೇಲೇ ಎಕ್ಸ್ಪೆಂಡಿಚರು ಇನ್ವಾಲ್ವ್ ಆಗುತ್ತೆ. ಬಂದೋಬಸ್ತನ್ನು ಮಾಡಬೇಕು. ಹೌದು, ಅನೇಕ ಸಂದರ್ಭಗಳು ಒಂದೇ ಮೈದಾನವನ್ನು ಎರಡು ಪಕ್ಷದವರು ಕೇಳೋಕ್ಕೆ ಶುರು ಮಾಡ್ತಾರೆ. ಅದು ಒಂದೇ ದಿವಸ ಇತ್ತು ಅಂದರೆ ಅಲ್ಲಿ ಸಮಸ್ಯೆ ಆಗ್ತಕ್ಕಂಥ ಒಂದು ಸನ್ನಿವೇಶ ಇರ್ತದೆ. ಹೀಗಾಗಿ ಸಿಂಗಲ್ ವಿಂಡೋ ಏಜೆನ್ಸಿ ಅಂತ ಒಂದು ಮಾಡಿದ್ದಾರೆ. ಅಂದರೆ ಈ ಚುನಾವಣಾಧಿಕಾರಿಗಳ ಕಚೇರಿಯಲ್ಲಿ ಎಲ್ಲ ಏಜೆನ್ಸಿಯವರು ಅಲ್ಲೇ ಕೂತ್ಕೊಂಡು ಯಾರೇ ಒಬ್ಬ ಪಕ್ಷದವರು ಏನೇ ಒಂದು ಅನುಮತಿ ಕೇಳಿದ್ರೆ ಅಲ್ಲೇ ಅದು ತೀರ್ಮಾನ ಆಗಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಈ ಫಸ್ಟ್ ಕಮ್ ಫಸ್ಟ್ ಸರ್ವ್ ಆಧಾರದ ಮೇಲೆ ಈ ರೀತಿ ಎಲ್ಲ ಅನುಮತಿಗಳನ್ನು ನಾವು ಕೊಡಬೇಕಾಗ್ತದೆ. ಜೊತೆಗೆ ಕೆಲವು ಸಂದರ್ಭಗಳಲ್ಲಿ ವಾಹನಗಳ ಮೇಲೆ ಮೈಕನ್ನು ಹಾಕ್ಕೊಂಡು ರಸ್ತೆಗಳಲ್ಲಿ ಓಡಾಡಿ ಮನೆ ಮನೆಗಳಿಗೆ ತಲುಪಿ ಪ್ರಚಾರವನ್ನು ಮಾಡ್ತಾರೆ. ಅದಕ್ಕೆ ಮೈಕ್ ಲೈಸೆನ್ಸನ್ನು ನಮ್ಮ ಇನ್ಸ್ಪೆಕ್ಟರ್ ಅವರು ಕೊಡ್ತಾರೆ.
ತಾವು ಹೇಳ್ತಿದ್ದಂಗೆ ಅದೇನೇ ನನಗೆ ಅನುಮಾನನೂ ಬಂದಿದ್ದು. ಈಗ ಯಾವುದೋ ಒಂದು ರೋಡ್ ಶೋ ಇರುತ್ತೆ, ಆ ರೋಡ್ ಶೋಗೆ ಒಂದು ದಾರಿ ನಿಗದಿಯಾಗಿರುತ್ತೆ, ಅದನ್ನು ಪಕ್ಷದವರೇನೆ ನಿಮ್ಮಲ್ಲಿ ಕೇಳ್ಕೋತಾರೆ ಹೀಗೆ ಅಂತ ಹೇಳಿ. ಇನ್ಯಾವುದೋ ಒಂದು ಪಕ್ಷದವರು ಅದನ್ನು ಕ್ರಿಸ್ ಕ್ರಾಸ್ ಆಗುವಂಥದ್ದು ಅಥವಾ ಅಲ್ಲೇನೇ ಯಾವುದೋ ಒಂದು ಟೈಮಿಗೆ, ಈ ಥರದ್ದೆಲ್ಲ ಬಹುಶಃ ಚಾಲೆಂಜಸ್ಸು ನಿಮ್ಗೆ ಇದ್ದೇ ಇರುತ್ತೆ.
ಅಂಥ ಎಲ್ಲ ಸನ್ನಿವೇಶಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಸಿಂಗಲ್ ವಿಂಡೋ ಏಜೆನ್ಸಿ ಮುಖಾಂತರ ಫಸ್ಟ್ ಕಮ್ ಫಸ್ಟ್ ಸರ್ವ್, ಯಾರು ಮೊದಲು ಬಂದಿರ್ತಾರೆ, ಯಾರು ಆ ಮೈದಾನವನ್ನು ಕೇಳಿರ್ತಾರೆ ಅಥವಾ ಆ ರೂಟನ್ನು ಕೊಟ್ಟು ಕೇಳ್ತಾರೆ ಅವ್ರಿಗೆ ನಾವು ಕೊಟ್ಟಿರ್ತೀವಿ ಅನುಮತಿಯನ್ನು. ಅದೇ ಸಂದರ್ಭದಲ್ಲಿ ಬೇರೆ ಪಕ್ಷದವರು ಅಥವಾ ಬೇರೆ ವ್ಯಕ್ತಿಗಳು ಚುನಾವಣೆಗೆ ನಿಂತಿರ್ತಕ್ಕಂಥವ್ರು ಅದೇ ರೂಟ್ನಲ್ಲಿ ಅಥವಾ ಅದೇ ಮೈದಾನದಲ್ಲಿ ಮಾಡಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಬೇರೆ ಸಂದರ್ಭಗಳಲ್ಲಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಾಗ್ತದೆ.
ಅಂದರೆ ಇವೆಲ್ಲ ಹೇಗೆ ಆನ್ಲೈನಲ್ಲಿ ಆಗುವಂಥದ್ದು?
ಇಲ್ಲ, ಆನ್ಲೈನ್ ಅಲ್ಲ, ಈ ಚುನಾವಣಾಧಿಕಾರಿಗಳ ಕಚೇರಿಯಲ್ಲಿ ಸಿಂಗಲ್ ವಿಂಡೋ ಏಜೆನ್ಸಿ ಕೆಲಸ ಮಾಡ್ತದೆ.
ಓ, ಅಲ್ಲೇ ಅಲ್ಲೇನೇ ಇದು ನಿರ್ಧಾರ ಆಗಬೇಕು.
ಅಲ್ಲಿ ಆಯಾ ಪಕ್ಷದವರು ಅಲ್ಲಿ ಹೋಗಿ ಅವರ ಅರ್ಜಿಯನ್ನು ಕೊಟ್ಟರೆ ಅಲ್ಲೇ ಕೂತ್ಕೊಂಡು ಅಲ್ಲೇ ತೀರ್ಮಾನ ಮಾಡಿ ಅವ್ರಿಗೇನು ಫೀಸ್ ಕಟ್ಸ್ಕೋಬೇಕು ಅದನ್ನೆಲ್ಲ ಅಲ್ಲೇ ಕಟ್ಸ್ಕೊಂಡು ಅಲ್ಲಿ ಅವರಿಗೆ ಅನುಮತಿಯನ್ನು ಕೊಡಲಾಗ್ತದೆ.
ಹ್ಞೂ ಇನ್ನೊಂದು ಏನು ಅಂತಂದರೆ ಈ ರೋಡ್ ಶೋಗಳಿರ್ಬೋದು ಅಥವಾ ಚುನಾವಣಾ ಪ್ರಚಾರಗಳಿರ್ಬೋದು, ಗಣ್ಯಾತಿ ಗಣ್ಯ ವ್ಯಕ್ತಿಗಳೂ ಅಂದರೆ ಪಕ್ಷದ ಹಿರಿಯ ನಾಯಕರು ಇರ್ತಾರೆ, ಅವರು ಆಡಳಿತದಲ್ಲಿದ್ದಾಗ ನಿಮ್ಮಲ್ಲಿಗೆ ಬಂದಾಗ ನಿಮ್ಮ ನಿಮ್ಮ ಭದ್ರತೆಯೇ ಬೇರೆ ರೀತಿಯಲ್ಲಿರುತ್ತೆ, ಅದನ್ನು ನಾವು ಊಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯ ಭದ್ರತೆಯನ್ನು ನೀವು ಇಲ್ಲಿ ರೋಡ್ ಶೋಗಳಲ್ಲಿ ಕೊಡೋದು ಕಷ್ಟವಾಗತ್ತಾ ಅಥವಾ ಅದೇ ರೀತಿಯ ಭದ್ರತೆಯನ್ನೇ ಕೊಡಬೇಕಾಗತ್ತಾ?
ಇಲ್ಲ ಇಲ್ಲ, ಭದ್ರತೆಯ ದೃಷ್ಟಿಯಿಂದ ಏನೇನೆಲ್ಲ ಮಾಡಬೇಕು ಅದನ್ನು ನಾವು ಮಾಡಲೇಬೇಕಾಗ್ತದೆ, ಮಾಡ್ತೇವೆ. ಅದು ಚುನಾವಣೆ ಸಮಯದಲ್ಲಿರ್ಬೋದು ಅಥವಾ ಬೇರೆ ಸಾಮಾನ್ಯ ಸಮಯದಲ್ಲಿರ್ಬೋದು. ಬಟ್ ಇಲ್ಲಿ ಏನಾಗ್ತದೆ, ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಕೆಲವೊಂದು ಅಂಶಗಳಲ್ಲಿ ನಾವು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಈಗ ಉದಾಹರಣೆ, ಯಾರೇ ಒಬ್ಬ ಪ್ರೊಟೆಕ್ಟೆಡ್ ವ್ಯಕ್ತಿ ಯಾರಾದರೂ ಮತ ಪ್ರಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಝಡ್ ಇರಲಿ, ಝಡ್ ಪ್ಲಸ್ ಇರಲಿ, whatever it is there, ಅಲ್ಲಿ ಮುಂದೆ ಒಂದು ವಾಹನ, ಪೈಲಟ್ ವಾಹನ ಅಂತ ಸಾಮಾನ್ಯವಾಗಿ ಕೆಲವರಿಗೆ ನಾವು ಕೊಡ್ತೇವೆ.
ಈಗ ನಿಮ್ಮಲ್ಲೇ ಝೆಡ್ ಕ್ಯಾಟಗರಿನವರು ಇರ್ತಾರೆ, ವೈ ಕ್ಯಾಟಗರಿ ಇರ್ತಾರೆ.
ಆ ರೀತಿ ಪೈಲಟ್ ವಾಹನ ಇರಕೂಡ್ದು ಅಂತ ಚುನಾವಣಾ ನೀತಿ ಸಂಹಿತೆಯಲ್ಲಿ ಹೇಳಲಾಗಿದೆ. ಹಾಗೆಯೇ ಸೈರನ್ನು ಮತ್ತು ಟಾಪ್ ಲೈಟನ್ನು ಹಾಕಬಾರ್ದು ಅಂತ ಹೇಳಿದೆ. ಅದನ್ನು ನಾವು ಅನುಷ್ಠಾನ ಮಾಡ್ಕೊಳ್ತೇವೆ. ಅದನ್ನು ಹೊರತುಪಡಿಸಿ ಭದ್ರತೆಯ ದೃಷ್ಟಿಯಿಂದ ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳನ್ನು ಮಾಡಲಾಗ್ತದೆ.
ಅಲ್ಲ, ಯಾಕೆ ನನಗೆ ಈ ಪ್ರಶ್ನೆ ಕಾಡ್ತು ಅಂತಂದರೆ, ಈಗ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಬಂದಾಗ ಅವರು ಜನರ ಹೆಚ್ಚಿನ ಸಂಪರ್ಕದಲ್ಲಿ ಇರಬೇಕಾಗತ್ತೆ, ಯಾಕೆಂದರೆ ಇದು ಚುನಾವಣಾ ಪ್ರಚಾರ. ಅದೇ ಸಮಯದಲ್ಲಿ ಅವರು ಗಣ್ಯಾತಿ ಗಣ್ಯ ವ್ಯಕ್ತಿಗಳಿರೋದ್ರಿಂದ ನಿಮಗೆ ಅವರ ರಕ್ಷಣೆಯ ಜವಾಬ್ದಾರಿನೂ ಇನ್ನೂ ಹೆಚ್ಚಾಗತ್ತೆ ಅಂತಂದು. ಯಾಕೆಂದರೆ ಬೇರೆ ಅವರ ಅಧಿಕಾರ ಇದು ಚುನಾವಣೆ ನೀತಿ ಸಂಹಿತೆ ಇಲ್ಲದೆ ಇದ್ದಾಗ ನಿಮ್ಮ ನಿಬಂಧನೆಗಳೇ ಬೇರೆ ಇರುತ್ತೆ, ಆ ಕಟ್ಟುನಿಟ್ಟೇ ಬೇರೆ ಇರುತ್ತೆ. ಇಲ್ಲಿ ಒಂಥರ you have to balance it. ಇದು ಬಹಳ ಚಾಲೆಂಜಿಂಗ್ ಅಂತ ಅನ್ಸಲ್ವಾ ನಿಮಗೆ?
ಅಲ್ಲ, ಭದ್ರತೆಯ ದೃಷ್ಟಿಯಿಂದ ನಾವೇನೇನು ಮಾಡಬೇಕು ಅದನ್ನು ಮಾಡಲೇಬೇಕಾಗ್ತದೆ, ಅದರಲ್ಲೇನು ಇದೇನಿಲ್ಲ. ಸೊ ಇದು ಪ್ರಚಾರ ಕಾರ್ಯಕ್ಕಾಗಿ ಬರ್ತಾರೆ. ಹೀಗಾಗಿ ಸಭೆ ಸಮಾರಂಭಗಳಲ್ಲಿ ವೇದಿಕೆಗಳ ಮೇಲೆ ಭಾಷಣಗಳನ್ನು ಮಾಡ್ತಕ್ಕಂಥದ್ದು ಅಥವಾ ರ್ಯಾಲಿ ಮಾಡ್ತಕ್ಕಂಥದ್ದು, ರೋಡ್ ಶೋ ಮಾಡ್ತಕ್ಕಂಥದ್ದು ಅವೆಲ್ಲ ನಡೀತವೆ.
ಹೆಚ್ಚಿನ ಜನ ಇರ್ತಾರೆ ವೇದಿಕೆಗಳ ಮೇಲೆ.
These are all part and parcel of the election process and we have to do it.
So ಅದರಲ್ಲೇನು ವಿಶೇಷ ಅಂತ ನಿಮಗೆ ಅನಿಸೋದಿಲ್ಲ.
ಏನು ವಿಶೇಷ
ಈಗ ಪ್ರೀ ಪೋಲ್ ವಿಚಾರಕ್ಕಾಯಿತು. ಈಗ ಪೋಲ್ ಡೇ ಅದು ಇನ್ನೊಂದು ದೊಡ್ಡ ಸಾಹಸ ಅಂತಲೇ ನಾವು ಕರಿಬೇಕು. ಬೂತ್ಗಳ ಸಂಖ್ಯೆನೂ ಅಪಾರ. ಯಾಕೆ ಅಂತಂದರೆ ಈ ಜನಸಂಖ್ಯೆಗೆ ಇದಕ್ಕೆ ಸ ತಕ್ಕಂತೆ ಬೂತ್ಗಳನ್ನು ನಿಗದಿಪಡಿಸಿರ್ತಾರೆ. ಆ ಬೂತ್ಗಳಲ್ಲಿ ಪ್ರತಿಯೊಂದು ವ್ಯವಸ್ಥೆಯೂ ಆಗಬೇಕಾಗತ್ತೆ. ಅದರ ಉಸ್ತುವಾರಿಗಳು ಯಾರೇ ನೋಡೋದಿದ್ರು ಭದ್ರತೆ ಅಂತ ಬಂದಾಗ ನಿಮ್ಮದೇ ಜವಾಬ್ದಾರಿ ಆಗೋಗುತ್ತೆ. ಹಾಗಾಗಿ
ಹೌದು, ಇದರಲ್ಲಿ ಮತದಾನದ ದಿವಸ ನಮ್ಮ ಕಾರ್ಯಗಳು ಪ್ರಮುಖವಾಗಿ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಒಂದು ಮತಗಟ್ಟೆಗಳಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಎರಡನೇದು ಮತಪೆಟ್ಟಿಗೆಗಳಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಮೂರನೇದು ಈ ಮತದಾನ ಪ್ರಕ್ರಿಯೆಯನ್ನು ನಡೆಸ್ತಕ್ಕಂತಹ ಸಿಬ್ಬಂದಿ ಮತ್ತು ಅಧಿಕಾರಿಗಳೇನಿದ್ದಾರೆ ಅವರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ನಾಲ್ಕನೇದು ಮತ್ತು ಬಹುಮುಖ್ಯವಾಗಿ ಈ ಮತ ಪ್ರಕ್ರಿಯೆಗೆ ಬರ್ತಕ್ಕಂಥ ಸಾರ್ವಜನಿಕರೇನಿದ್ದಾರೆ ಅವರುಗಳಿಗೆ ಸಂಪೂರ್ಣವಾದಂಥ ರಕ್ಷಣೆ ಮತ್ತು ಭದ್ರತೆಯನ್ನು ಕೊಡ್ತಕ್ಕಂಥದ್ದು. ಸೊ that ಅವರು ನಿರ್ಭೀತರಾಗಿ ನೀವು ಈಗಾಗಲೇ ಹೇಳಿದ ಹಾಗೆ ಬಂದು ಮತ ಚಲಾಯಿಸತಕ್ಕಂಥ ಕಾರ್ಯವನ್ನು ಅವರು ಮಾಡ್ಬೋದು ಅಂತೇಳಿ ನಾವು ಅದಕ್ಕೆ ಅನುಗುಣವಾಗಿ ಪ್ರತಿಯೊಂದು ಮತಗಟ್ಟೆಗೆ ಸಿಬ್ಬಂದಿಗಳನ್ನು ನೇಮಿಸ್ತೇವೆ ಮತ್ತು ಮತ ಕೇಂದ್ರಗಳೇನಿದ್ದಾವೆ ಅವುಗಳ ಸಂಖ್ಯೆಗೆ ಅನುಗುಣವಾಗಿ ಚುನಾವಣೆ ನಡೀತಕ್ಕಂಥ ಪೂರ್ವಭಾವಿಯಾಗಿಯೇ ಆ ಮತಗಟ್ಟೆಗಳನ್ನೆಲ್ಲ ನಾವು ವಿಂಗಡಣೆ ಮಾಡ್ತೇವೆ.
ಅದೇ
Critical booths, non critical booths, vulnerable ಅಂತೇಳಿ. ಎಲ್ಲಿ ಕ್ರಿಟಿಕಲ್ ಬೂತ್ಸ್ ಇದ್ದಾವೆ ಅಂದರೆ ಯಾವುದಾದ್ರೂ ಒಂದು ಸೆನ್ಸಿಟಿವ್ ಏರಿಯಾ ಇದ್ದ ಸಂದರ್ಭದಲ್ಲಿ ಅಲ್ಲಿ ಸಿಬ್ಬಂದಿಗಳನ್ನು ಹೆಚ್ಚಾಗಿ ಹಾಕಲಾಗ್ತದೆ. ಅದೇ ರೀತಿಯಾಗಿ ಕ್ಲಸ್ಟರ್ ಬೂತ್ಸ್ ಅಂತ ಕೆಲವು ಕಡೆ ಇರ್ತವೆ. ಅಂದರೆ ಒಂದೇ ಬಿಲ್ಡಿಂಗ್ನಲ್ಲಿ ಅಥವಾ ಒಂದೇ ಕಾಂಪೌಂಡ್ನಲ್ಲಿ more than one polling booth will be there. ಅಲ್ಲಿ ಅದಕ್ಕೆ ಅನುಗುಣವಾಗಿ ಹೆಚ್ಚಿನ ಅಧಿಕಾರಿಗಳನ್ನು, ಸಿಬ್ಬಂದಿಗಳನ್ನು ನಿಯುಕ್ತಿಗೊಳಿಸಬೇಕಾಗ್ತದೆ. ಕೆಲವೊಂದು ಆಯ್ದ ಆಯಕಟ್ಟಿನ ಸ್ಥಳಗಳಲ್ಲಿ ನಾವು ರಿಸರ್ವ್ ಪೊಲೀಸನ್ನು, ಅದು ನಮ್ಮ ಸಿ ಆರ್ನವ್ರು ಇರ್ಬೋದು, ಕೆ ಎಸ್ ಆರ್ ಪಿ ಅವ್ರು ಇರ್ಬೋದು, ಈವನ್ ಕೇಂದ್ರದಿಂದ ಸಿ ಎ ಪಿ ಎಫ್ ಅಂದರೆ ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸ್ಗಳು ಕೂಡ ಬರ್ತವೆ. ಅವುಗಳನ್ನೆಲ್ಲ ಆಯ್ದ ಆಯಕಟ್ಟಿನ ಸ್ಥಳಗಳಲ್ಲಿ ಅವುಗಳನ್ನೆಲ್ಲ ನಾವು ನಿಯುಕ್ತಿಗೊಳಿಸ್ತೇವೆ.
ಒಳ್ಳೆಯದು ದಯಾನಂದ್ ಅವರೇ, ನೀವು ಬೆಂಗಳೂರು ನಗರದ ಪೊಲೀಸ್ ಆಯುಕ್ತರಾಗಿ ಈ ಮುಕ್ತ ನಿರ್ಭೀತ ಮತದಾನಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಥರ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವ ಥರದ ತರಬೇತಿಯನ್ನು ಕೊಡಲಾಗಿರುತ್ತೆ, ಈ ಥರ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ನಮಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸ್ಕೊಟ್ರಿ. ಪ್ರೀ ಪೋಲ್ ಇರ್ಬೋದು, ಪೋಲ್ ಡೇ ಇರ್ಬೋದು, ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಈ ಎಲ್ಲ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ. ಹಾಗೆ ನಾಳೆ ನಾವು ನಮ್ಮ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಈ ಪೊಲೀಸ್ ಇಲಾಖೆ ಇನ್ನೂ ಏನೇನು ಕೆಲಸಗಳನ್ನು ಈ ಚುನಾವಣಾ ಸಂದರ್ಭದಲ್ಲಿ ವಹಿಸತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಮಸ್ಕಾರ.